ಒಬ್ಬ ಯುವಕ ಕಾಂಟ್ರಾಕ್ಟರ್ ಇಲ್ಲಿ ರಾಜು ಕಪ್ನೂರ್ ಗ್ಯಾಂಗಿನ ಜೊತೆಯಾಗಿ ಎರಡು ವರ್ಷ ಸತತವಾಗಿ ಸಂಪರ್ಕದಲ್ಲಿದ್ದು ಅವ್ರವ್ರ ವಿಷಯಗಳು ಏನೋ ನಮಗೆ ಗೊತ್ತಿಲ್ಲ. ಆದರೆ ಇವತ್ತು ಆ ಯುವಕ ಆತ್ಮಹತ್ಯೆ ಮಾಡ್ಕೋತಾರೆ ಡೆತ್ ನೋಟ್ನಲ್ಲಿ ಬರೆದಿಟ್ಟಂಥ ವಿಷಯಗಳು, ಅವ್ರ ಮನೆ ಕುಟುಂಬದವರು ಮೂರು ದಿನ ಹಿಂದ್ಗಡೆ ನಾಲ್ಕು ದಿನ ಹಿಂದ್ಗಡೆ ಡೆತ್ ನೋಟು ಅವ್ನ ಫೇಸ್ಬುಕ್ದಲ್ಲಿ ಅವನೇ ಖುದ್ದಾಗಿ ಪೋಸ್ಟ್ ಮಾಡಿದವನು ಕೂಡ ಕುಟುಂಬದವರು ಬೀದರ್ ಜಿಲ್ಲೆ ಅವ್ರು ಸಂಬಂಧಪಟ್ಟಂಥ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಕೂಡ ಒಂದು ಎಫ್ ಆರ್ ಮಾಡ್ಕೊಳ್ಳಾರ್ದೆ ವಾಪಸ್ ಕಳಿಸ್ತಕ್ಕಂಥ ವಿಷಯ ಇದು. ಯಾಕಂದ್ರೆ ಅವ್ರು ಎಫ್ ಆರ್ ಮಾಡ್ಕೊಂಡು ತನಿಖೆ ಆರಂಭ ಮಾಡಿದಾಗ ಹುಡುಗ ಉಳಿಬೋದಾಗಿತ್ತು, ಬದುಕ್ಬೋದಾಗಿತ್ತು. ಅವ್ರಿಗೂ ಆ ರೀತಿ ಮಾಡಿದ್ ನೋಡಿದೆವು. ಅದ್ರ ಜೊತೆಯಲ್ಲಿ ಕೂಡ ಯಾರ್ಯಾರ ಜೊತೆ ಸಲಕ್ಕೆ ನಾನು ಸಾಯ್ತಾ ಇದ್ದೀನಿ, ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ, ನನಗೆ ಯಾವ ರೀತಿ ಟಾರ್ಚರ್ ಮಾಡಕ್ಕಂಥದ್ದು ಆರು ಏಳು ಪೇಜ್ ಡೆತ್ ನೋಟಲ್ಲಿ ಬರೆದಿಟ್ಟಿದ್ದಾನೆ. ಅದ್ರ ಜೊತೆಯಲ್ಲಿ ಇವತ್ತು ಕಲಬುರಗಿ ಜಿಲ್ಲೆ ಅಂತಕ್ಕಂಥ ನಾಲ್ಕು ಮಂದಿ ನಾವು ಆಗಿರ್ಬೋದು, ಚಂದು ಪಾಟೀಲ್ ಆಗಿರ್ಬೋದು, ಮಣಿಕಂಠ ರಾಠೋಡ್ ಇರ್ಬೋದು ಮತ್ತು ಆಂದೋಲ ಶ್ರೀಗಳಾಗಿರ್ಬೋದು, ಇವ್ರು ನಾಲ್ಕು ಮಂದಿನೂ ಕೂಡ ಈಗಾಗಲೇ ಸುಪಾರಿ ಕೊಟ್ಟರಂತಕ್ಕಂಥ ಕೂಡ ಡೆತ್ ನೋಟನ್ನು ಉಲ್ಲೇಖ ಮಾಡಿದ್ದಾನೆ ಅವನು. ಅವ್ರ ಹೆಸರಿಗೆ ಸಾಥ್ ಹೇಳಿದಾನ, ಆರ್ಡವ್ರಿಗೆ ದುಡ್ಡನ್ನು ಕೊಟ್ಟಿದ್ರ ಅಂತಕ್ಕಂಥ ಮಾತಾಡಿದಾನ. ಇಷ್ಟೆಲ್ಲ ಕೂಡ ಅವ್ರ ಜೊತೆ ಎರಡು ವರ್ಷ ಆ ಹುಡುಗ ಇದ್ದಾನ, ಅವನ ಎದುರು ಮಾತಾಡಿದ ಚರ್ಚೆನೇ ಅವ್ನು ಬರ್ದಿರ್ಬೋದಲ್ಲ. ಆ ಹುಡುಗ ಸಚಿನ್ ಅಂತಕ್ಕಂಥ ಯಾರಂತೆ ನಮ್ಗೆ ಗೊತ್ತಿಲ್ಲ, ನಮಗೆ ಅವನಿಗೆ ಸಂಪರ್ಕನೂ ಇಲ್ಲ, ಒಂದ್ ದಿವ್ಸನೂ ನಾವು ಮಾತಾಡಿಲ್ಲ ಅವನ ಜೊತೆ. ಇವತ್ತು ಆ ಹುಡುಗನ ಎದುರು ಎಲ್ಲ ರೀತಿ ಚರ್ಚೆ ಆಗಿದ್ದು ಸಾಯವರೆಗೆ ಡೆತ್ ನೋಟ್ನಲ್ಲಿ ಇದೆಲ್ಲ ಉಲ್ಲೇಖ ಮಾಡಿ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನ. ಅವ್ರು ಯಾರಂತ ಅವ್ರ ಹೆಸರು ಕೂಡ ಬರ್ದಿದ್ದಾನ, ಸುಪಾರಿ ತೊಗೊಂಡವ್ರು ಯಾರಂತ ಬರ್ದಾನ, ಊರು ಬರ್ದಿದ್ದಾನ. ಅವ್ರು ಕೂಡ ಕೂಡ ಬಗ್ಗೆ ತನಿಖೆ ಕೂಡ ಮಾಡಿದ್ದೀನಿ, ಅವ್ರ ಫೋಟೋಗಳು ಸಹಿತ ನಾನು ತರಿಸ್ಕೊಂಡಿದ್ದೀನಿ, ಯಾರು ಇವರಿಬ್ಬರು ಅಂತಕ್ಕಂಥದ್ದು ಕೂಡ ನನ್ನ ಕಡೆ ತರಿಸ್ಕೊಂಡಿದ್ದೀನಿ. ಇವತ್ತು ಈ ಈ ಆ ತಕ್ಷಣ ಎಫ್ ಆರ್ ಆಗಬೇಕು ಮತ್ತು ಆದಷ್ಟು ಬೇಗನೆ ಎಲ್ಲ ಎಫ್ ಆರೋಪಿಗಳನ್ನ ಬಂಧಿಸಬೇಕು. ಇದು ಸಿ ಬಿ ಐ ತನಿಖೆ ಆಗ್ಬೇಕಂತಕ್ಕಂಥ ಕೂಡ ನಮ್ಮ ಒತ್ತಾಯ ಇದೆ.
ಸರ್, ಎಲ್ಲೋ ಒಂದ್ ಕಡೆ ಪೊಲೀಸ್
ಇಲಾಖೆ ಅಂತಕ್ಕಂಥ ಕಾಂಗ್ರೆಸ್ ಇಲಾಖೆ ಆದಂಗೆ ಆಗಿದೆ. ಪೊಲೀಸ್ ಇಲಾಖೆ ಅಲ್ಲ, ಎಲ್ಲ ಪೊಲೀಸ್ ಸ್ಟೇಷನ್ ಕಾಂಗ್ರೆಸ್ ಆಫೀಸ್ ಆಗಿದೆ.
ಇಲ್ಲ, ತಾವು ಜನಪ್ರತಿನಿಧಿಯಾಗಿ ನೀವು ಹೋಗ್ ಹೋದ್ರು ಹೋದ್ರು ಕೂಡ ನಿಮಗೆ ಈ ತರ ಒಂದು ಎಫ್ I R ಮಾಡಿಲ್ಲ ಅಂತಂದ್ರೆ ಜನಸಾಮಾನ್ಯರಿಗೆ ಯಾವ
ಅದೇ ಹೇಳ್ತಾ ಇದ್ದಿಲ್ಲ, ಒಬ್ಬ ಶಾಸಕರ ಬಗ್ಗೆ ಕೊಲೆ ಮಾಡ್ಬೇಕಂತೇಳಿ ಸುಪಾರಿ ಕೊಟ್ಟಿದ್ದಾಗ ಡೆತ್ ನೋಟ್ನೆಲ್ಲ ಯುವಕ ಬರ್ದಿಟ್ಟು ಸತ್ತೂರ್ನು ಕೂಡ ಇವ್ರು ಎಫ್ ಆರ್ ತೋಲಿಕ್ಕೆ ಸಾಧ್ಯ ಇಲ್ಲ. ಇಡೀ ದಿನ ನಾವು ನಾಲ್ಕೈದು ಗಂಟೆ ಪೊಲೀಸ್ ಸ್ಟೇಷನ್ದಲ್ಲಿ ಕುಂತರು ಬರೇ ಫೋನ್ನಲ್ಲೇ ಬಿಜಿ ಇದ್ದಾವ ಶಕೀಲ್ ಅಂಗಡಿ. ಅದು ಜೊತೆಯಲ್ಲಿ ಮತ್ತೆ ಏಕವಚನದಲ್ಲಿ ಮಾತಾಡಿದನು. ಯಾವ ರೀತಿ ಬೇಕು ಆ ರೀತಿ ಮತ್ತೆ ಒಬ್ಬ ದಲಿತ ಶಾಸಕರಿಗೆ ಯಾವ ರೀತಿ ಮಾತಾಡಬೇಕಂತ ಕೂಡ ಅವನಿಗೆ ಪ್ರಜ್ಞೆ ಬೇಡ ಅವನಿಗೆ. ಆದಷ್ಟು ಬೇಗನೆ ಅವ್ರಿಗೆ ಇವತ್ತು ಕಮಿಷನರ್ಗೆ ಭೇಟಿಯಾಗಿದ್ರೆ, ಗೃಹ ಮಂತ್ರಿಗಳ ಭೇಟಿ ಇದ್ರೆ, ರಾಜ್ಯಪಾಲರ ಭೇಟಿಯಾಗಿ ಕೂಡ ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಅವನಿಗೆ ಸಸ್ಪೆಂಡ್ ಮಾಡಬೇಕಂತಕ್ಕಂಥ ಕೂಡ ನಮ್ಮ ಹೋರಾಟ ಇದೆ. ತನಿಖೆ ಕೂಡ ಮುಂದುವರಿಸಬೇಕಂತಕ್ಕಂಥ ಕೂಡ ನಮ್ಮ ಆಗ್ರಹ ಇದೆ. ಹೇಳ್ತಾ ಇದ್ದೀವಿ ಅಲ್ಲಿ ಸಿ ಬಿ I ಎಲ್ಲ ಆರೋಪಿಗಳು ಅರೆಸ್ಟ್ ಆಗಬೇಕು, ಸಿ ಬಿ I ತನಿಖೆ ಆಗ್ಬೇಕು. ಅಲ್ಲಿ ಅವರು ಒಬ್ಬರು ದಲಿತರು, ಅವ್ರೇನು ಯಾವ ರೀತಿ ಇದೆ ಅಂತಕ್ಕಂಥ ಕೂಡ ಅವನೇ ಮಾತಾಡಿ ನೀವು ಕೇಳಿಸ್ಕೊಂಡಿದ್ದೀರಿ. ಇವತ್ತು ನಾವು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀವಿ, ಇವತ್ತು ನನಗೆ ಯಾವುದೂ ಸೆಕ್ಯೂರಿಟಿ ಬೇಡ, ನನ್ನ ಜನರ ಕ್ಷೇತ್ರ ಜನರೇ ನನ್ನ ಸೆಕ್ಯೂರಿಟಿ, ನನ್ನ ಕ್ಷೇತ್ರ ಜನನೇ ನನ್ನ ಪಾಲಿನ ದೇವರು. ನಮ್ಮ ಕ್ಷೇತ್ರ ಜನ ಎಲ್ಲಿವರೆಗೆ ನಮ್ಮ ಆಶೀರ್ವಾದ ಅಲ್ಲಿವರೆಗೆ ಕ್ಷೇತ್ರ ಜನರ ಸೇವೆ ಮಾಡ್ಲಿಕ್ಕೆ ಸಿದ್ಧ ಇದ್ದೀನಿ. ನನಗೆ ಯಾವ ಪ್ರೊಡಕ್ಷನ್ ಬೇಡ, ಯಾವುದು ಬೇಡ, ನನಗೆ ಯಾವುದು ಸೆಕ್ಯೂರಿಟಿ ಬೇಡ, ನನ್ನ ಜನರೇ ನನ್ನ ಸೆಕ್ಯೂರಿಟಿ. ತೀರ್ಮಾನ ಮಾಡ್ತಕ್ಕಂಥ ನನ್ನ ಜನರು ಯಾರೊಬ್ರು ಹೇಳ್ತಾರೆ ಅವ್ರು ಅಂತರಂದ್ರೆ ಅಂಜು ಮನೆ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು. ಜನರ ಸಲುವಾಗಿ ಹೋರಾಟ ಮಾಡ್ತೀನಿ, ಜನರ ಸಲುವಾಗಿ ಕೆಲಸ ಮಾಡ್ತೀನಿ, ಕ್ಷೇತ್ರ ಸಲುವಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮುಂದುವರಿಸ್ತೀನಿ ಅಂತ ನಿಮ್ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ.
ಸರ್, ಇದೇ ತರದ ಒಂದು ಸಂಚು
ಈಗಾಗಲೇ ಆಲ್ರೆಡಿ ಏನ್ ರಾಜು ಕಪ್ನೂರ್ ಗ್ಯಾಂಗ್ ಅಂತಕ್ಕಂಥದ್ರೆ ಎಲ್ಲರ ಬಳಿ ಪಿಸ್ತೂಲ್ಗಳಿದೆ.
ಪಕ್ಕ ಬಿಡ್ರಿ, ಕೈ ತೆಗಿಸ್ರಿ.
ಇವತ್ತು ಅವ್ರಿಗೆ ಅರೆಸ್ಟ್ ಮಾಡೋ ತನಿಖೆ ಮಾಡಿ, ಸಿ ಬಿ ಐ ತನಿಖೆ ಮಾಡಿ ಅವ್ರ ಬಳಿ ಎಷ್ಟು ಪಿಸ್ತೂಲ್ಗಳು ಸಿಗ್ತಾವ ಅಂತಕ್ಕಂಥ ಕೂಡ ಜನರಿಗೆ ಗೊತ್ತಾಗ್ಲಿ. ಯಾಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಗಪ್ಪೆ ಕುಂತಿದ್ದಾರೆ? ಜಿಲ್ಲಾ ಉಸ್ತುವಾರಿ ಸಚಿವರು ಆರ್ಡರ್ ಮಾಡ್ಲಿ, ಕಮಿಷನರ್ಗೆ ಆರ್ಡರ್ ಮಾಡ್ಲಿ, ಎಸ್ ಪಿಗೆ ಆರ್ಡರ್ ಮಾಡ್ಲಿ, ಆದಷ್ಟು ಬೇಗನೆ ಎಲ್ಲಿದ್ರು ಅವ್ರಿಗೆ ಅರೆಸ್ಟ್ ಮಾಡಿ ಇದ್ರ ಬಗ್ಗೆ ತನಿಖೆ ಮಾಡ್ರಿ ಅಂತ ಹೇಳಿ. ಇವತ್ತು ಅವ್ರ ಸ್ವಂತ ಜಿಲ್ಲೆ ಮಲ್ಲಿಕಾರ್ಜುನ್ ಖರ್ಗೆ ಎ ಸಿ ಕಾಂಗ್ರೆಸ್ ಅಧ್ಯಕ್ಷ, ಕೇಂದ್ರದ ಸೆಂಟ್ರಲ್ ಕಾಂಗ್ರೆಸ್ ಅಧ್ಯಕ್ಷರು, ಅವ್ರ ತವ್ರ ಜಿಲ್ಲೆಯಲ್ಲಿ ಇವತ್ತೇನು ಬಿ ಬಿಹಾರ್ ಅದಾನ ಇದು, ಅವ್ರ ತವ್ರ ಜಿಲ್ಲೆಯಲ್ಲಿ ಈ ರೀತಿ ನಡೆದ್ರು ಕೂಡ ಯಾಕೆ ಅವ್ರು ತನಿಖೆ ಮಾಡ್ತಾ ಇಲ್ಲ? ಯಾಕೆ ಸುಮ್ ಕುಂತಿದ್ದಾರೆ? ಅವ್ರು ಯಾವ ಹಿಂಬಾಲಕರು, ಹೊಸ ಮಂದಿ ಆರೋಪಿಗಳಿದ್ದಾರೆ, ಯಾರು ಹಿಂಬಾಲಕರು ಅಂತಕ್ಕಂಥದ್ದು ಕೂಡ ಗೊತ್ತದ. ಜಿಲ್ಲಾ ಉಸ್ತುವಾರಿ ಸಚಿವರು ಇವ್ರಿಗೆಲ್ಲರಿಗೂ ಕೂಡ ಸಪೋರ್ಟ್ ಅದ ಅಂತಕ್ಕಂಥ ಕೂಡ ನಿಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೇನೆ.
ನಿನ್ನೆ ನಡೆದಂಥ ಒಂದು ಘಟನೆಯ ಕುರಿತು ಇವತ್ತೊಂದು ನಾವು ಹೋರಾಟದಲ್ಲಿ ಭಾಗವಹಿಸಿದ್ದೀವಿ. ಈ ಒಂದು ಹೋರಾಟ ಎದಕ್ಕಂದ್ರ ಯಾವುದೇ ರೀತಿಯಿಂದ ರಕ್ಷಣೆ ಇಲ್ಲ, ಒಂದು ಮಹಿಳೆಯರಿಗಾಗಿರ್ಬೋದು, ಒಂದು ಯಾವುದೇ ಒಂದು ರೀತಿಯಿಂದನೂ ಈ ಸರ್ಕಾರದಲ್ಲಿ ರಕ್ಷಣೆ ಇಲ್ಲ. ಹಾಗೆ ನಿನ್ನೆ ನಾವು ನಮ್ಮ ಒಂದು ಈಗ ಪ್ರೆಸೆಂಟ್ ಶಾಸಕರು, ಈ ಪ್ರೆಸೆಂಟ್ ಶಾಸಕರು ಒಂದು ಗ್ರಾಮೀಣ ಮತಕ್ಷೇತ್ರ ಶಾಸಕರಿಗೆ ಒಂದು ಒಂದು ಸ್ಟೇಷನ್ನಲ್ಲಿ ಒಂದು ಆ ಅಧಿಕಾರಿ ಯಾವ ರೀತಿ ಮಾತಾಡ್ತಾನಂದ್ರೆ, ಏ ಏನೋ ಹೋಗೋ ಬಾರೋ ಅಂತನೋ ಒಂದು ಇದ್ರಲ್ಲಿ ಮಾತಾಡ್ತಾನಂತೆ. ಯಾರು ಕೊಟ್ರಪ್ಪ ಇವನಿಗೆ ಆದ ಅಧಿಕಾರ? ಒಂದು ಶಾಸಕರಿಗೆ ಈ ತರ ರಕ್ಷಣೆ ಇರ್ಲಾರ್ದಂತ ಹೊತ್ನ್ಯಾಗ ಜನಸಾಮಾನ್ಯರ ಗತಿ ಏನು? ಜನಸಾಮಾನ್ಯರು ಯಾವ ತರ ನಾವು ನಡ್ಕೋಬೇಕು? ಜನಸಾಮಾನ್ಯರು ಯಾವ ತರ ಇರ್ಬೇಕು? ಸರ್ಕಾರ ಒಂದ್ ಸರ್ಕಾರ ಬಂದ ದಿನದಿಂದನೂ ಒಂದು ಶೋಷಣೆಗೆ ಒಳಗಾಗಿದ್ದಾರೆ ಜನಸಾಮಾನ್ಯರ ಹೊರತಾಗಿ ಯಾವುದೇ ರೀತಿಯಿಂದ ಸರ್ಕಾರದಿಂದ ಯಾರಿಗೂ ಒಂದು ರಕ್ಷಣೆ ಇಲ್ಲ ಈ ಸರ್ಕಾರದಾಗ. ಈಗ ಹೇಳ್ಬೇಕಂದ್ರ ಈ ಶಾಸಕರು, ಪ್ರೆಸೆಂಟ್ ಶಾಸಕರು ಒಂದು ಈ ಒಂದು ಕೊಲೆ ಆರೋಪ ಮಾಡ್ತಾರಂತಂದ್ರ ಏನಿದು? ಯಾವ ಸರ್ಕಾರದಾಗ ಈ ತರ ಅದ ಮಾಡ್ತಾ ಮಾತಾಡ್ತಾರ ಈ ತರ ಅಂದ್ರೆ ಹೆಂಗ? ಒಂದ್ ಸಚಿವರಾಗಿ ಒಂದು ಆ ಎಲ್ಲ ಅಧಿಕಾರಿಯ ಒಂದು ಆತ್ಮ ಆತ್ಮರ ಆತ್ಮೀಯರು ಕೊಲೆ ಆರೋಪ ಮಾಡ್ತಾರಂದ್ರ ಸಾಮಾನ್ಯರ ಗತಿ ಏನು? ಅದಕ್ಕೆ ನಾವು ಈ ಸರ್ಕಾರಕ್ಕೆ ಖಂಡಿಸ್ತೀವಿ, ಕೂಡ್ಲೆ ರಾಜೀನಾಮೆ ಕೊಡ್ಬೇಕಂತನೂ ನಾವು ಈ ಮೂಲಕ ಕೇಳ್ಕೊತೀವಿ. ಈ ಏನು ಪೊಲೀಸ್ ಅಧಿಕಾರಿ ಏನಿದಾನಲ್ಲ, ಕೂಡ್ಲೆ ಅವನ್ನ ಅಮಾನತು ಮಾಡ್ಬೇಕು. ಯಾಕಂದ್ರ ಈ ಇವ್ರ ಶಾಸಕರು ಅಂತ ನಾವ್ ಹೇಳ್ತಾ ಇಲ್ಲ, ಜನಸಾಮಾನ್ಯರಿಗೂ ಕೂಡ ಅದೇ ರೀತಿಯಾಗಿ ಆ ಮನುಷ್ಯ ಮಾತಾಡ್ತಾನ ಅನ್ನೋದು ನಾವು ಸಾಕಷ್ಟು ಜನರಿಂದ ನಾವು ಕೇಳಿದೀವಿ. ಯಾಕಪ್ಪ ಯಾರ್ ಕುಮ್ಮಕ್ಲಿಂದ ಇಷ್ಟೆಲ್ಲ ಮಾತಾಡ್ತಿದಿ? ನೀ ಜನ ಜನರ ಒಂದು ಸೇವಕ, ಜನರ ಒಂದು ಸೇವಕ ಇದ್ದಾಗ ನೀನು ಈ ತರ ಮಾತಾಡಕ್ ನಿನ್ಗೆ ಯಾರು ರೈಟ್ಸ್ ಕೊಟ್ರು? ಅದಕ್ಕೆ ನಾವು ಕೇಳ್ಕೊಳ್ಳೋದು ಇಷ್ಟೇ, ಅವನ್ನ ಕೂಡ್ಲೆ ಅಮಾನತ್ಕೊಳ್ಬೇಕು. ಈ ಸರ್ಕಾರದಲ್ಲಿ ಯಾವುದೇ ಒಂದು ರಕ್ಷಣೆ ಇಲ್ಲ, ಒಂದು ಮಹಿಳೆಯರಿಗೂ ರಕ್ಷಣೆ ಇಲ್ಲ. ಸರಣಿ ಸಾಲಾಗಿ ಬಾಣಂತಿಯರ ಸಾವುನು ಆಗ್ತಾ ಇದೆ, ಯಾವುದೂ ಒಂದು ಹೇಳ್ತಾ ಇಲ್ಲ. ಮಾ ಸಣ್ಣ ಮಕ್ಕಳಿಗೆ ಒಂದು ಅತ್ಯಾಚಾರ ಆಗ್ತಾ ಇದೆ, ಯಾವುದಕ್ಕೂ ನ್ಯಾಯ ಇಲ್ಲ. ಅಂದ್ರೆ ತಗೊಂಡ್ ಏನ್ ಮಾಡೋಣ ನಾವು ಈ ಸರ್ಕಾರ?
ಎಲ್ಲೋ ಒಂದ್ ಕಡೆ ಈಗ ನೋಡಿ, ಈಗ ಕುಮ್ಮಕ್ಕಿನಿಂದ ನಡೀತಾ ಇದೆ ಇದು.
ಇದೆ. ಇಲ್ಲ, ಉಸ್ತುವಾರಿ ಕುಮ್ಮಕ್ ಉಸ್ತುವಾರಿ ಸಚಿವರ ಕುಮ್ಮಕ್ಕಿಂದಾನೇ ಈ ಸರ್ಕಾರ ನಡೀತಾ ಇದೆ. ಅದು ನಮ್ಮ ಕಲಬುರಗಿ ಭಾಗದಲ್ಲಿ ಸುಮಾರು ನೋಡ್ಬೇಕಾದ್ರೆ ಸ- ಸಾಕಷ್ಟು ಆ, ಪ್ರಕರಣಗಳಿದಾವೆ. ಅದಕ್ಕೆ ಯಾವುದೇ ರೀತಿಯಿಂದ ಇಲ್ಲಿವರೆಗೆ ನ್ಯಾಯ ಒದಗಿಸಿಲ್ಲ. ಒಂದು ಮೊನ್ನೆ ಸಣ್ಣ ಮಗು ಆ ಇದರಲ್ಲಿ ಯಡ್ರಾಮಿಯಲ್ಲಿ ಅತ್ಯಾಚಾರ ಆದ್ರೆ ಅದಕ್ಕೊಂದು ಸಚಿವರು ಬಂದು ಒಂದು ಸಾಂತ್ವನ ಹೇಳಿಲ್ಲ, ಆ ಮಗುವಿಗೆ ಏನಾಗಿದೆ ಅಂತ ಸುಡ ಕೂಡ ಕೇಳಿಲ್ಲ. ಅದಕ್ಕೆ ನಾವು ಇಂಥ ಸಚಿವರನ್ನ ತಗೊಂಡು ಏನ್ ಮಾಡೋದು? ನಮಗ್ ಬೇಡ. ಹಾಲಿ ಶಾಸಕರ್ರಿ, ಈ ಸದ್ಯ ಪ್ರೆಸೆಂಟ್ ಶಾಸಕರಿಗೆ ಒಂದ್ ರಕ್ಷಣೆ ಇಲ್ಲ ಅಂದ್ರೆ ನಾವ್ ಸಾಮಾನ್ಯರ ಜನರಿಗೆ ಯಾವ ತರ ರಕ್ಷಣೆ ಇವ್ರು ಕೊಡ್ತಾರೆ? ಇದು ಟೋಟಲಿ ಒಂದ್ ಅಧಿಕಾರಿಗಳು ಏನಿದ್ದಾರಲ್ಲ, ಒಂದೇ ಡಿಪಾರ್ಟ್ಮೆಂಟ್ ಅಲ್ಲ, ಎಲ್ಲಾ ಡಿಪಾರ್ಟ್ಮೆಂಟ್ ನಲ್ಲಿ ಅಧಿಕಾರಿಗಳು ಒಂದು ಸ- ಸಚಿವರ ಕೈಗೊಂಬೆ ಆಗಿದ್ದಾರೆ ಅಂತ ನಾನು ಈ ಈ ಮಾತು ಸರ್. ಕಣ್ಣಿಗೆ ಕಾಣ್ತಾ ಇದೆಯಲ್ಲ, ಕಣ್ಣಿಗೆ ಕಾಣಿಸ್ತಾನೆ ಇದೆಯಲ್ಲ, ಯಾರಿಗೆ ಕೊಲೆ ಮಾಡ್ತಾ ಇದ್ದಾರ, ಯಾರಿಗೆ ಸುಪಾರಿ ಕೊಡ್ತಾ ಇದ್ದಾರ. ಈಗ ನಿಮ್ ಎದುರೇ ಇದೆಯಲ್ಲ, ಈಗ ದೃಷ್ಟಾಂತನೇ ಇದೆಯಲ್ಲ, ಡೆತ್ ನೋಟ್ ಈ ಸದ್ಯ ನಿಮ್ ಎದುರೇ ಇದೆ. ಅದ್ರಲ್ಲೂ ಎರಡನೇ ಮಾತಿಲ್ಲ. ನಮಗ ನಂಬಲ್ಲಿ ನಮ್ಮ ಬಿಜೆಪಿ ಅವರಿಗೆ ಯಾವುದೇ ರೀತಿಯಿಂದ ರಕ್ಷಣೆ ಇಲ್ಲ. ಯಾವಾಗ ಯಾರನ್ನ ಕೊಲೆ ಮಾಡ್ತಾರ ಅನ್ನೋದನ್ನು ನಮಗ ಆ ಹೇಳಕ್ ಆಗ್ತಾ ಇಲ್ಲ.
ಈಗ ಮುಂದಿನ ನಡೆ ಮೇಡಮ್
ನಮ್ದು ಮುಂದಿನ ನಡೆ ಒಳ್ಳೆ ರೀತಿಯಿಂದ ನಮಗೆ ಆ, ರಕ್ಷಣೆ ಸಿಕ್ಕರೆ ನಾವು ಇದಕ್ಕೆ ಇದಕ್ ಮಾಡ್ತೀವಿ. ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಈ ಒಂದು ಆ ಏನು ಈ- ಈ ಒಂದ್ ಎಲ್ಲದಕ್ಕೂ ನಮಗೆ ಒಳ್ಳೆ ಸಜೆಷನ್ ನಮಗ್ ಸಿಗ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡೋದಂದ್ರೂ ನಿಶ್ಚಿತ.
ತಮ್ಮ ರಾಜ್ಯಾಧ್ಯಕ್ಷರು ಏನಾದ್ರು ಇದ್ರ ಬಗ್ಗೆ ಏನಾದ್ರು ಹೇಳಿದ್ದಾರೆ?
ರಾಜ್ಯಾಧ್ಯಕ್ಷರು ಅದು ಇದ್ದೇ ಇರುತ್ತಲ್ಲ, ಅ- ಅದು ಗಮನಕ್ಕೂ ಇದ್ದೇ ಇರ್ತದೆ.
ಗಮನಕ್ಕೆ ಬ.
ಅವ್ರು ರಾಜ್ಯಾಧ್ಯಕ್ಷರ ಒಂದು ಇದ್ರ ಮೇಲೆ ನಾವು ಇದು ಮಾಡ್ತೀವಿ.